I, Zameer Ahmed Khan, do swear in name of Allah and my mother.
ಸಿದ್ರಾಮಯ್ಯನ ಪಾಪದ ಕೂಸು ಜಮೀರನ ಅಟ್ಟಹಾಸ.
ವಕ್ಫ್ ಅದಾಲತ್ ಮಾಡೋದ್ರಿಂದ ಮಾನ್ಯ ಮುಖ್ಯಮಂತ್ರಿ ಸೂಚನೆ ಮೇಲೆ ನಾನು ಇಲ್ಲಿ ವಕ್ಫ್ ಅದಾಲತ್ ಮಾಡ್ತಾ ಇರೋದು.
ಈ ಜಮೀರ್ಗೆ ನೆಲದ ಕಾನೂನು ಮುಖ್ಯವಲ್ಲ, ಸಂವಿಧಾನವೂ ಮುಖ್ಯ ಅಲ್ಲ.
ಮಿಸ್ಟರ್ ಜಮೀರ್ ಅಹಮದ್, ನೀನ್ ಇದೇ ರೀತಿ ಹುಚ್ಚಾಟ ಹುಚ್ಚುಚ್ಚಾಟ ಮಾತಾಡಿದ್ರೆ, ಹಿಂದೂಗಳ ಬಗ್ಗೆ ಅಗ್ರವ ಮಾತಾಡಿದ್ರೆ ನಿನ್ನನ್ನ ಪಾಕಿಸ್ತಾನ ಕೊಡ್ತೀವಿ, ಹುಷಾರ್ ಅಂತ ಹೇಳಿ ನಾನು ಜಮೀರ್ ಅಹಮದ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಎಚ್ಚರ, ಹೊಸ ರೂಪದಲ್ಲಿ ಬರಲಿದ್ದಾರೆ ಘಸ್ನಿ, ಘೋರಿ, ಖಿಲ್ಜಿಗಳು. First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ರಾಜ್ಯದಲ್ಲಿ ವಕ್ಫ್ ವಿವಾದ ದಿನೇ ದಿನೇ ತಾರಕಕ್ಕೇರ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸರ್ಕಾರ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೂ ಹೆಣಗಾಡ್ತಾ ಇದೆ. ನೋಟಿಸ್ ವಾಪಸ್ ತಗೋತೀವಿ, ವಕ್ಫ್ ಹೆಸರು ತೆಗಿತೀವಿ ಅಂತೆಲ್ಲ ಹೇಳ್ತಿರೋದು ಕೇವಲ ಉಪಚುನಾವಣೆಯ ಕಾರಣಕ್ಕೆ ಮಾತ್ರ. ಈ ವಕ್ಫ್ ಕಾನೂನು ಹೇಗಿದೆ ಅಂದ್ರೆ ಅದನ್ನ ಬದಲಾಯಿಸೋದಕ್ಕೆ ಮುಖ್ಯಮಂತ್ರಿಗೂ ಅವಕಾಶ ಇಲ್ಲ. ಹಾಗಾಗಿ ಈ ನೋಟಿಸ್ ಹಿಂಪಡೆಯುವ ನಾಟಕ ಕೇವಲ ತಾತ್ಕಾಲಿಕ ಮಾತ್ರ.
ಇವತ್ತು ರೈತರು, ಮಠ ಮಂದಿರಗಳು, ಇಡೀ ಒಂದೊಂದು ಊರು ವಕಫ್ ಅಂತ ಹೇಳಿ ಇವತ್ತು ಏನು ವಕಫ್ ಕಾನೂನಿನಿಂದ ಒಂದು ಕರಾಳ ಶಾಸನ ನೆಹರು ಮತ್ತು ಗಾಂಧಿ ಮಾಡಿದ್ದ ಪಾಪದ ಕೊಡ ಇವತ್ತು ಇಡೀ ಭಾರತವನ್ನೇ ನುಂಗುವಂಥ ಪರಿಸ್ಥಿತಿ ಬಂದಿದೆ.
ಒಬ್ಬ ಜಮೀರ್ ಅಹಮದ್ ಅನ್ನೋ ಮಂತ್ರಿ ಇಡೀ ಆಡಳಿತ ವ್ಯವಸ್ಥೆಯನ್ನ ತನ್ನ ಹತೋಟಿಗೆ ತಗೊಂಡು ರಾಜ್ಯದಾದ್ಯಂತ ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನ ನೀಡಿ ಸಾವಿರಾರು ಎಕರೆ ರೈತರ ಜಮೀನುಗಳನ್ನ ಕಬ್ಜಾ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದು ಈಗ ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ರೈತರ ಭೂಮಿ ಜೊತೆಗೆ ಮಠ, ಸರ್ಕಾರಿ ಶಾಲೆ, ದೇವಸ್ಥಾನಗಳ ಜಾಗಗಳ ಮೇಲೂ ವಕ್ಫ್ ಬೋರ್ಡ್ ಕಣ್ಣು ಹಾಕಿದೆ. ಹಿಂದೆ ಯಾರೋ ನೀತಿ ನಿಯಮಗಳಿಲ್ಲದೆ ಮಾಡಿ ಹೋಗಿರುವಂತಹ ಸಂವಿಧಾನ ವಿರೋಧಿಯಾದ ಕಾನೂನನ್ನ ಈಗ ಕರ್ನಾಟಕದಲ್ಲಿ ಜಾರಿಗೊಳಿಸೋದಕ್ಕೆ ಹೊರಟಿರುವಂತಹ ಜಮೀರ್ ಅಹಮದ್ ಖಾನ್ಗೆ ದೊಡ್ಡ ಶ್ರೀರಕ್ಷೆ ಅಂದ್ರೆ ಅದು ಸಿದ್ದರಾಮಯ್ಯ. ವಕ್ಫ್ ಅದಾಲತ್ ಮಾಡೋದಕ್ಕೆ ಹೇಳಿದ್ದೇ ಸಿದ್ದರಾಮಯ್ಯ ಅಂತ ಇದೇ ಜಮೀರ್ ಹೇಳಿದ್ದನ್ನ ನೀವು ಕೇಳಿರಬಹುದು.
ಇದು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ನಾನು ತಂದೆ. ನಾನು ವಕ್ಫ್ ಮಿನಿಸ್ಟರ್ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಇಲಾಖೆ ಸಂಬಂಧಪಟ್ಟಂಗೆ ಅವ್ರಿಗೆ ಬ್ರೀಫ್ ಮಾಡಬೇಕಾಗ್ತದೆ. ನಾನೆಲ್ಲ ಬ್ರೀಫ್ ಮಾಡುವಾಗ ಹೇಳ್ದೆ, ಸರ್ ಇಷ್ಟಿಷ್ಟಿದೆ ಸರ್, ಹಿಂಗೆ ಹಿಂಗೆ ಆಸ್ತಿ ಇದೆ ಸರ್, ಇಷ್ಟೇ ನಮ್ಮ ಕೈಲಿರೋದು, ಈ ಥರ ಎನ್ಕ್ರೋಚ್ಮೆಂಟ್ ಆಗಿದೆ ಅಂದಿದ್ದಕ್ಕೆ ಅವ್ರ ಆದೇಶ ಮೇಲೆನೆ ನೀನ್ ಎಲ್ಲ ಕಡೆ ಹೋಗು, ಎಲ್ಲ ಡಿಸ್ಟಿಕಲ್ಲಿ ಹೋಗು, ನೀನ್ ವಕ್ಫ್ ಅದಾಲತ್ ಮಾಡಂತ ಮಾನ್ಯ ಮುಖ್ಯಮಂತ್ರಿ ಸೂಚನೆ ಮೇಲೆ ನಾನು ಇಲ್ಲಿ ವಕ್ಫ್ ಅದಾಲತ್ ಮಾಡ್ತಾ ಇರೋದು.
ತನ್ನ ಧರ್ಮಕ್ಕಾಗಿ ಅಧಿಕಾರ, ಕಾನೂನು, ಪ್ರಭಾವ ಎಲ್ಲವನ್ನ ಬಳಸಿಕೊಂಡು ಒಬ್ಬನೇ ಒಬ್ಬ ವ್ಯಕ್ತಿ ಇಡೀ ಹಿಂದೂ ಸಮುದಾಯದ ಸಾವಿರಾರು ಎಕರೆ ಆಸ್ತಿಯನ್ನ ಲಪಟಾಯಿಸೋದಕ್ಕೆ ಹೋಗ್ತಿದ್ದಾನೆ ಅಂದ್ರೆ ನಮ್ಮ ನೂರಾರು ಹಿಂದೂ ಶಾಸಕರು, ನಾಯಕರು ಅದೆಲ್ಲಿ ಗೆಣಸು ಕೀಳ್ತಾ ಇದ್ದಾರೋ ಗೊತ್ತಿಲ್ಲ.
ವಕ್ಫ್ ಆಸ್ತಿ ಒಂದ್ ಲಕ್ಷದ ಹನ್ನೆರಡು ಸಾವಿರ ಎಕರೆ ವಕ್ಫ್ ಆಸ್ತಿ.
ಬಿಜೆಪಿ ನಾಯಕರು ಪ್ರತಿಭಟನೆ, ಹೋರಾಟ ಅಂತ ಮಾಡ್ತಾ ಇದ್ರು ಇವರಲ್ಲಿ ಹಿಂದೂಗಳ ನಂಬಿಕೆ ಉಳಿಸ್ಕೊಳ್ಳುವಂತಹ ಪ್ರಾಮಾಣಿಕತೆ ಕಾಣಿಸೋದೇ ಇಲ್ಲ. ಇವರಿಗೆ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋದು ಮುಖ್ಯವೇ ಹೊರತು ಹೆಚ್ಚಿನ ಬಿಜೆಪಿ ನಾಯಕರಿಗೆ ಹಿಂದೂಗಳ ಬಗ್ಗೆ ನಿಜವಾದ ಕಾಳಜಿ ಇಲ್ವೇ ಇಲ್ಲ.
ಅದರಲ್ಲೂ ಅವಕಾಶವಾದಿ ರಾಜಕಾರಣಿ ಬಸವರಾಜ ಬೊಮ್ಮಾಯಿ ವಕ್ಫ್ ಬೋರ್ಡ್ ಪರವಾಗಿ ಆಡಿದ ಮಾತಿನಿಂದ ಇಡೀ ಪಕ್ಷವೇ ತಲೆ ತಗ್ಗಿಸೋ ಹಾಗಾಗಿದೆ.
ವಾ ಪ್ರಾಪರ್ಟಿಯನ್ನು ಕಾಪಾಡಿಕೊಳ್ಳುವಂಥದ್ದು ಹಾ ನಿಮ್ಮ ಡ್ಯೂಟಿ. ಕಾಂಪ್ರಮೈಸ್ नहीं होना. अगर कॉम्प्रोमाइज हुआ तो हम कुछ नहीं कर सकते, ऊपर वाले देखते रहते. तो जो खुदा का प्रॉपर्टी है वो लूट गया तो, और आप आंख बंद करके बैठे तो लूटने वाले से ज्यादा आप मुजरिम हो जाते हो.
ಜಮೀರ್ ವಿರುದ್ಧ ಈಗ ಜನರೇ ದಂಗೆ ಏಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ವಕ್ಫ್ ಆಕ್ರಮಣಕ್ಕೆ ನಾಯಕರನ್ನ ನಂಬಿಕೊಂಡ್ರೆ ಆಗೋದಿಲ್ಲ ಅಂತ ಜನರಿಗೂ ಕೂಡ ಗೊತ್ತಾಗಿದೆ. ಹಾಗಾಗಿ ಈಗ ಜನರೇ ಜಮೀರ್ಗೆ ಹೋದಲ್ಲಿ ಬಂದಲ್ಲಿ ಘೆರಾವ್ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಜಮೀರ್ ಅಹ್ಮದ್ ಖಾನ್ಗೆ ಈ ನೆಲದ ಕಾನೂನಾಗ್ಲಿ ಸಂವಿಧಾನವಾಗ್ಲಿ ಮುಖ್ಯವೇ ಅಲ್ಲ. ಸುಮ್ಮನೆ ಮೇಲ್ನೋಟಕ್ಕೆ ಮಾತ್ರ ಮಾತಾಡೋದು ಬಿಟ್ರೆ ಈತ ವಕ್ಫ್ ಆಸ್ತಿಯ ಆಕ್ರಮಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾರೆ. ಇತ್ತೀಚೆಗೆ ಹೈಕೋರ್ಟ್ ತೀರ್ಪನ್ನೇ ಟೀಕೆ ಮಾಡಿದಂತಹ ಜಮೀರ್ಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಗೌರವ ಇಲ್ಲ ಅನ್ನೋದು ಅರ್ಥ ಆಗುತ್ತೆ. ಇದೀಗ ರಾಜ್ಯಪಾಲರು ಜಮೀರ್ ಆಡಿದಂತಹ ನ್ಯಾಯಾಂಗ ನಿಂದನೆಯ ಕುರಿತು ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ.
ಎಲ್ಲ ಒಂದ್ ಕಡೆ ಪೊಲಿಟಿಕಲ್ ಜಡ್ಜ್ಮೆಂಟ್ ಬಂದಿದೆ ಅಂತ ನಾನು, ಎಲ್ಲ ಒಂದ್ ಕಡೆ ಪೊಲಿಟಿಕಲ್ ಜಡ್ಜ್ಮೆಂಟ್ ಬಂದಿದೆ ಅಂತ ನಾನು.
ಇಂಥವರಿಗೆ ಕೋರ್ಟು ಕಾನೂನುಗಳ ಭಯವೂ ಇಲ್ಲ. ನಮ್ಮ ಸಮುದಾಯವನ್ನ ಟಚ್ ಮಾಡೋ ಧೈರ್ಯ ಯಾರಿಗೂ ಇಲ್ಲ ಅನ್ನೋ ಧಿಮಾಕು ಬೆಳೆಯೋದಕ್ಕೂ ಸಿದ್ದರಾಮಯ್ಯನಂಥವರು ಕಾರಣ. ಇದೇ ಅಹಂಕಾರದಿಂದ ಹಿಂದೊಮ್ಮೆ ಇದೇ ಜಮೀರ್ ಖಾನ್ ಪ್ರಜಾಪ್ರಭುತ್ವದ ದೇವಸ್ಥಾನ ಅಂದ್ಕೊಂಡಿರೋ ವಿಧಾನಸೌಧದ ಗೇಟಿಗೆ ಒದ್ದು ಒಳಗೆ ನುಗ್ತೀವಿ ಅಂತ ಹೇಳಿದ್ದು. ಚುನಾವಣೆಯಲ್ಲಿ ಈತನ ಚೇಲಾಗಳು ರಾಜಾರೋಷವಾಗಿ ಹಣ ಹಂಚಿ ಜಮೀರ್ಗೆ ವೋಟ್ ಹಾಕಿ ಅಂತ ಹೇಳಿದ ವಿಡಿಯೋ ಇದ್ರೂ ಈತನ ಮೇಲೆ ಸಣ್ಣ ಕ್ರಮವೂ ಆಗಿರಲಿಲ್ಲ.
ಆ ಮನುಷ್ಯ ಹೇಳ್ತಾನೆ, ಇವತ್ತು ನಾವೆಲ್ಲ ಮುಸಲ್ಮಾನರು ದುಡ್ಡಾಕಿ ದೇವೇಗೌಡರ ಕುಟುಂಬವನ್ನ ಕೊಂಡ್ಕೊಂತೀರಿ ಅಂತ ಮಾತನ್ನ ಇವತ್ತು ಹೇಳಿದ್ದಾರೆ. ಇದನ್ನ ನೀವು ಒಪ್ತೀರಾ? ಇಡೀ ವಂಶವನ್ನೇ ನಾನು ಪರ್ಚೇಸ್ ಮಾಡ್ತೀನಿ ಅಂತಾರಲ್ಲ, ಅಂದ್ರೆ ಎಲ್ಲ ಗೌಡ್ರನ್ನೆಲ್ಲ ಪರ್ಚೇಸ್ ಮಾಡ್ತಾರೆ ಅಂತ ಅರ್ಥನಾ? ಎಲ್ಲ ಹಿಂದೂಗಳನ್ನೆಲ್ಲ ಪರ್ಚೇಸ್ ಮಾಡ್ತೀರಿ ಅಂತ ಅರ್ಥನಾ? ಇದು ಏನ್ ಅರ್ಥ?
ಇದಕ್ಕೆ ಸರಿಯಾಗಿ ಕೆಲವು ಬಿಜೆಪಿಯ ಸಮಯ ಸಾಧಕ ನಾಯಕರು ಹಿಂದೂಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಟಿಪ್ಪು ಸುಲ್ತಾನ್ ಟೋಪಿಯನ್ನು ಹಾಕೋತಾರೆ, ಕೈಯಲ್ಲಿ ಖಡ್ಗವನ್ನು ಹಿಡ್ಕೊಂಡು ಪೋಸ್ ಕೊಡ್ತಾರೆ, ಅಗತ್ಯ ಬಿದ್ದಾಗ ಒಳಗೊಳಗೆ ಸಂಧಾನವನ್ನು ಮಾಡ್ಕೋತಾರೆ. ಹಿಂದೂಗಳು ಗುಲಾಮರ ಹಾಗೆ ಹೇಗಿದ್ರೂ ನಮಗೆ ವೋಟ್ ಹಾಕೇ ಹಾಕ್ತಾರೆ ಅನ್ನೋ ಉಡಾಫೆ ಇವರಲ್ಲಿ ಬಲವಾಗಿ ಬೇರೂರ್ಬಿಟ್ಟಿದೆ. ಇವರು ಜಮೀರ್ ಖಾನ್ನನ್ನ ನೋಡಿ ಕಲಿಯೋದು ಬೇಕಾದಷ್ಟಿದೆ.
क्या बोला? हमारे घर को दूर से दिखना है, हमारी घर क्या बोला? ये वक्फ बोर्ड की प्रॉपर्टी है, अल्लाह की प्रॉपर्टी को तो दूर से देखे तो शैतान को दिख जाना. ये नहीं भाई, अल्लाह का लड़का छोड़ो लोग को.
ಆತ ಶಾಸಕನಾಗಿದ್ದೇ ತಡ ಸಿದ್ದರಾಮಯ್ಯನವರ ಮುಖಾಂತರ ತನ್ನ ಸಮಾಜಕ್ಕೆ ಸಾವಿರಾರು ಕೋಟಿ ಹಣವನ್ನ ಬಿಡುಗಡೆ ಮಾಡಿಸಿಕೊಳ್ತಾನೆ. ಮಂತ್ರಿಯಾದ ಮೇಲಂತೂ ತನ್ನ ಸಮುದಾಯಕ್ಕೆ ಏನೇನ್ ಬೇಕೋ ಎಲ್ಲವನ್ನ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದು ಆತನಿಗೆ ತನ್ನ ಧರ್ಮದ ಮೇಲಿನ ಅತಿಯಾದ ಕಾಳಜಿಯನ್ನ ತೋರಿಸುತ್ತೆ.
ಅದು ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನನ್ನಪ್ಪನ ಆಸ್ತಿನೂ ಅಲ್ಲ. ಈ ದಾನ ಮಾಡಿರೋದು ದಾನಿಗಳದ್ದು ಆಸ್ತಿ ಅದು.
ಯಾವಾಗ ಸಿದ್ದರಾಮಯ್ಯನವರು ಮುಸ್ಲಿಂ ಮತಗಳ ಕಾರಣಕ್ಕಾಗಿ ಈತನ ತಲೆ ಮೇಲೆ ಕೂರಿಸಿಕೊಂಡು ಮೆರೆಸೋದಕ್ಕೆ ಶುರು ಮಾಡಿದ್ರೋ ಆಗಿನಿಂದ ಜಮೀರ್ಗೆ ತಾನು ರಾಜ್ಯ ಮಟ್ಟದ ಮುಸ್ಲಿಂ ನಾಯಕನಾಗೋ ಬಯಕೆ ಜೋರಾಯಿತು. ಅದರ ಒಂದು ಭಾಗವೇ ಈ ವಕ್ಫ್ ಆಕ್ರಮಣ. ಹಾಗೆ ನೋಡೋದಕ್ಕೆ ಹೋದ್ರೆ ಈ ಜಮೀರ್ ಖಾನ್ ಅನ್ನೋ ಬಸ್ ಮಾಲೀಕರನ್ನ ರಾಜಕೀಯದಲ್ಲಿ ಬೆಳೆಸಿದ್ದೇ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಇವತ್ತು ರಾಜ್ಯದ ಹಿಂದೂಗಳೆಲ್ಲ ಇಷ್ಟು ಗಾಬರಿ ಬಿದ್ದು ಹೋಗೋದಕ್ಕೆ ಮೂಲ ಕಾರಣ ಕುಮಾರಸ್ವಾಮಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?
ಕೊನೆಗೆ ಈ ಜಮೀರ್ ಕುಮಾರಸ್ವಾಮಿಗೆ ಕೈಕೊಟ್ಟು ಸಿದ್ದರಾಮಯ್ಯನ ಪಾಳೆಯ ಸೇರ್ಕೊಂಡಿದ್ದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅವಕಾಶ ಸಿಕ್ಕರೆ ನಾಳೆ ಸಿದ್ದರಾಮಯ್ಯನವರನ್ನೂ ತುಳಿದು ಮುಂದೆ ಹೋಗೋ ಈ ಚಾಲಾಕಿ ಜಮೀರ್ ಆಡೋ ಬಣ್ಣ ಬಣ್ಣದ ಮಾತುಗಳನ್ನ ಹಿಂದೂಗಳು ಇನ್ನೂ ನಂಬಿದ್ರೆ ನಾಳೆ ನಾವಿರೋ ಜಾಗ ನಮ್ಮದು ಅಂತ ಹೇಳ್ಕೊಳ್ಳೋದಕ್ಕೆ ಕಷ್ಟವಾಗುವಂತಹ ದಿನಗಳು ಬಂದ್ರೂ ಕೂಡ ಬರಬಹುದು.
ಯಾರನ್ನ ಬರ್ಲಿ ಚಾಮರಾಜಪೇಟೆ ಕ್ಷೇತ್ರ, ಅವ್ರು ಯಾರನ್ನ ಬರ್ಲಿ, ಚಾಮರಾಜಪೇಟೆ ಕ್ಷೇತ್ರದ ಮತದಾರರು ಜಮೀರ್ ಅಹಮದ್ ಖಾನ್ ಅಂದ್ರೆ ಮನೆ ಮಗ.
ಚಾಮರಾಜಪೇಟೆಯ ಹಿಂದೂ ಮತದಾರರು ಮಾಡಿದಂತಹ ತಪ್ಪಿಗೆ ಇವತ್ತು ಇಡೀ ರಾಜ್ಯದ ಹಿಂದೂ ರೈತರು, ಹಿಂದೂ ಬಾಂಧವರು ತಲೆತಲಾಂತರದಿಂದ ಬಂದಿರುವಂತಹ ಆಸ್ತಿಯನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ.
ಒಂದು ಪಾಕಿಸ್ತಾನ ಆಗಲಿಕ್ಕೆ ನಾವು ಬಿಡಬಾರ್ದು. ಅದಕ್ಕೆ ನಾನು ಪ್ರಧಾನಮಂತ್ರಿಗಳಿಗೆ ಇವತ್ತು ಪತ್ರ ಬರೆದಿದ್ದೇನೆ. ಇಡೀ ವಕ್ಫ್ ಆಸ್ತಿ ಏನಿದೆ ಅದನ್ನು ರಾಷ್ಟ್ರೀಕರಣ ಮಾಡಬೇಕು, ಅದು ರಾಷ್ಟ್ರೀಯ ಸಂಪತ್ತು ಅಂತೇಳಿ ಘೋಷಣೆ ಮಾಡಬೇಕು.
ಒಬ್ಬ ಜಮೀರ್ ಇಷ್ಟು ಆಟ ಆಡೋದಾದ್ರೆ ಇನ್ನು ಹತ್ತು ಜಮೀರ್ ಹುಟ್ಕೊಂಡು ಮಂತ್ರಿಗಳಾದ್ರೆ ರಾಜ್ಯದಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗಬಹುದೋ ಊಹಿಸೋದಕ್ಕೂ ಅಸಾಧ್ಯ. ಏನಾದರೂ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸಂದೇ ಹಿಂದೂ ನಾಯಕರೆಲ್ಲ ಒಂದಾಗದೆ ಹೋದ್ರೆ ಅಂದಿನ ಘೋರಿ, ಘಸ್ನಿ, ಖಿಲ್ಜಿಗಳೆಲ್ಲ ಹೊಸ ಅವತಾರಗಳಲ್ಲಿ ಬಂದು ಹಿಂದೂಗಳ ಜಾಗಗಳನ್ನ ಹೀಗೆ ಒಂದೊಂದಾಗಿ ಕಿತ್ಕೊಳ್ಳೋದು ಗ್ಯಾರಂಟಿ. ಕೊನೆಗೆ ಓಡಿ ಹೋಗಿ ಬದುಕೋದಕ್ಕೂ ಹಿಂದೂಗಳಿಗೆ ಮತ್ತೊಂದು ಹಿಂದೂ ದೇಶ ಇಲ್ಲ ಅನ್ನೋದನ್ನ ಏನಾದರೂ ಜನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾಕೆಂದ್ರೆ ಈ ವಕ್ಫ್ ನೋಟಿಸ್ ಯಾವಾಗ ಯಾರಿಗೆ ಬೇಕಾದರೂ ಬರಬಹುದು, ಎಚ್ಚರ.
ನನಗೆ ನಿಮಗೆ ಲಿಮಿಟೇಷನ್ ಕಾನೂನಿದೆ, ಆದ್ರೆ ವಕ್ಫಿಗೆ ಲಿಮಿಟೇಷನ್ ಕಾನೂನಿಲ್ಲ. ಒಂದೇ ದೇಶ, ಒಂದೇ ಸಂವಿಧಾನ, ಒಂದೇ ಪ್ರಜೆಗಳು, ಆದ್ರೆ ಎರಡು ಕಾನೂನು. ಯಾವ ನ್ಯಾಯ ಇದು?
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.